Hi friends, welcome back to my channel. ಇವತ್ತು ನಾವು ಲಡ್ಡು ಬರ್ಡೇ ಇತ್ತಲ್ವ, ಸೊ ದೇವಸ್ಥಾನಕ್ಕೆ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂದ್ಕೊಂಡ್ವಿ. ಯಾವಾಗಲೂ ಎಲ್ಲರ ಬರ್ಡೇಗೂ ಅಲ್ಲೇ ಹೋಗ್ತೀವಿ. ಸೊ ಹಾಗಾಗಿ ಇವತ್ತು ಬೇಡ, ಮೇಲ್ಕೋಟೆಗೆ ಹೋಗೋಣ ಅಂತ ಹೇಳಿ ಮೇಲ್ಕೋಟೆಗೆ ಹೊರಟಿದ್ದೀವಿ. ಮೇಲ್ಕೋಟೆ ಚೆಲುವನಾರಾಯಣ ಸ್ವಾಮಿ ಟೆಂಪಲ್ಗೆ ಹೋಗಿ ಬರೋಣ ಅಂದ್ಬಿಟ್ಟು ರೆಡಿ ಆಗ್ತಾಯಿದ್ವಿ. ನೋಡಿ, ಈ ರೀತಿ ರೆಡಿ ಆಗಿದ್ದೀವಿ. ಸೀರೆ ವೇರ್ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಅಲ್ಲಿ ಸ್ಟೆಪ್ಸ್ ಇರುತ್ತೆ ಮತ್ತು ಮಳೆ ಗಾಳಿ ತುಂಬ ಇರುತ್ತೆ, ಲಡ್ಡುನೂ ಕೂಡ ಕ್ಯಾರಿ ಮಾಡಬೇಕು. ಸೊ ಹಾಗಾಗಿ ಬೇಡ ಅಂತ ಹೇಳಿ ಡ್ರೆಸ್ನೇ ಪ್ರಿಫರ್ ಮಾಡಿ ಡ್ರೆಸ್ ಹಾಕ್ಕೊಂಡು ಹೋಗ್ತಾಯಿದ್ದೀನಿ. ನೋಡಿ, ಎಲ್ಲ ಅಪ್ಪಾಜಿ ಕೂಡ ಇದ್ದರು. ನಮ್ಮಪ್ಪ ಊರಿಂದ ಬಂದಿದ್ದರು, ಲಡ್ಡು ಬರ್ಡೇ ಇದೆ ಅಂತ ಹೇಳಿ ಅಪ್ಪಾಜಿನೂ ಕೂಡ ರೆಡಿ ಆಗ್ತಿದ್ದಾರೆ. ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮಾಡಿಕೊಂಡೆ ಮಾಡಿಕೊಂಡು ರೆಡಿಯಾಗಿದ್ದೀವಿ.
ಇಲ್ಲೇ ಕುತ್ಕೊಬ್ಬ,
ಹ್ಞೂ ಬಾ ದಾರಿಗೆ ಮಗನೇ.
ಅಲ್ಲೇ ಕುತ್ಕೋತೀನಿ ನಾನು.
ಹ್ಞೂ
ಲಡ್ಡು ಅಲ್ಲಿ ಹಿಂದೆ ಕೂರಿಸ್ತೇನೆ.
ಲಡ್ಡು, ಮೈ ಲಡ್ಡು ಇದ್ದೆ ಲಡ್ಡು
ಲಡ್ಡು
ಅವಳಿಗೆ ಊಟ ತಿಂಡಿ
ಅವಳ್ದು ಹಾಕಿದ್ರ ಚಪಾತಿ
ಫೀಲ್ಡ್ ಎಂಥದೋ ಇದನ್ನ ಹಾಕ್ತೀರ.
ಬೆಳಿಗ್ಗೆ ಹಾಕ್ಬೇಕು.
ಮೂರು ಹಾಕ್ಬಿಡ್ಬೇಕಿತ್ತು,
ಫೋಟೋ.
ಬನ್ನಿ ಬನ್ನಿ ಲಟ್ಕೋ,
ಮೂರು ಚಪಾತಿ ಹಾಕ್ಬಿಡ್ಬೇಕಿತ್ತು.
ಅಲ್ಲಿ ಇಟ್ಕೊಂಡಿರು ಸಾರಿ.
ಚಪಾತಿ ಮೂರು ಚಪಾತಿ
ಇಟ್ಬಿಡಿ ಇದನ್ನು, ಹೊಟ್ಟೆ ಫುಲ್ ಹಾಕ್ಬಿಡಿ, ಇನ್ನು ಸಾಯಂಕಾಲ ಬರೋದು. ಅದು ಇದು ಎಂಥದ್ದು ಇದನ್ನ ಹಾಕ್ತಿರಲ್ಲ, ಹಾಕ್ಬಿಡಿ ಅದು.
ಮೊದಲು ಹೇಳಿದೆ ಅವಲೇ ನಾನೇ ಹಾಕ್ಬಿಡ್ತೀನಿ.
ಮಾ ಅಮ್ಮ ಕುತ್ಕೋ ಕುತ್ಕೋ ಅಲ್ಲಿ. ಅಲ್ಲಿಂದ ಇಲ್ಲಿವರೆಗೂ ವಿಡಿಯೋ ಮಾಡ್ಕೋಬಹುದು.
ಅದು ಇದು ಬ್ಯಾಗಲ್ಲಿ ಸ್ವೀಟ್ಸ್ ಏನಾದ್ರು
ಓ ಬ್ಯಾಗಲ್ಲಿ ಬ್ಯಾಗಲ್ಲಿ ಓ ಬ್ಯಾಗಲ್ಲಿ ಬ್ಯಾಗಲ್ಲಿ
ಕುತ್ಕೊಳ್ರಿ ಅಪ್ಪಾಜಿ, ನೀವು ಬರ್ತಾರೆ, ಕುತ್ಕೊಳ್ರಿ
ಅದು ಹಾಕ್ಬಿಡಿ, ಪಾಪ ಊಟ ಮಾಡ್ಬಿಡಿ.
ನೀ ನೀವು ಹಿಂದೆನ ಕುತ್ಕೊಳ್ಳಿ.
ಕುತ್ಕೊಳ್ರಿ ಎಲ್ಲರೂ.
ಹೊಟ್ಟೆ ತುಂಬಲ್ಲ ಅದಕ್ಕೆ.
ಅಣ್ಣ ನೀವು ಕೂತ್ಕೊಳ್ಳ, ಅವ ನೀನು ಕೂತ್ಕೋ,
ಎಲ್ಲ ಜಾಗ ಇಟ್ಬಿಟ್ಟಿದ್ರ.
ನಾ ಮಮ್ಮಿ ದೊಡ್ಡ ಕುತ್ಕೋತೀನಿ.
ಮಧ್ಯ ಕುತ್ಕೋ ಅಲ್ಲಿ ಪಾಪ, ತಾತ ತಾತ ಮಧ್ಯ ಕುತ್ಕೋ, ಹೋಗು ಹೋಗು.
ಇಬ್ಬರು ನೋಡಿ ಕೂತ್ಕೋ. ಅಣ್ಣ ಹುಷಾರಿ, ಅಲ್ಲಿ ಕೆಳಗಡೆ ಇಟ್ಬಿಡಿ ಅದು.
ಸೈಡೋಗೆ ಅಲ್ಲಿ ಅಲ್ಲಿ ಹೋಗು.
ನಾನು ಬೀಗ ಹಾಕೊಂಡ್ಬಿಡ್ತೀನಿ ಬೇಗ.
ಬೆಳಗ್ಗೆ ಬೇಗ ಹೊರಟ್ಬಿಟ್ರೆ ಬೇಗ ಬರ್ಬೋದು, ಮತ್ತು ಸಂಜೆ ಮೇಲೆ ಮಳೆ ಆಗುತ್ತೆ ಅಂದ್ಬಿಟ್ಟು ಬೇಗ ಹೊರಟಿದ್ವಿ. ಆಲ್ಮೋಸ್ಟ್ ಒಂದು ಏಳುವರೆ ಎಂಟು ಗಂಟೆಗೆಲ್ಲ ಮನೆ ಬಿಟ್ಟಿದ್ವಿ. ಬಟ್ ಲಡ್ಡು ಬೇಗ ಎದ್ದೇಳಿಸ್ಬಿಟ್ಟಿದ್ನಲ್ಲ, ಸೊ ಹಾಗಾಗಿ ನೋಡಿ ಅವ್ನು ಹೇಗಿದ್ದಾನಂದರೆ ಸ್ವಲ್ಪನೂ ಸ್ಮೈಲ್ ಮಾಡ್ತಿಲ್ಲ. ಎಲ್ಲ ಅವನಿಗೆ ಕರೆಯೋದೇ ಸ್ಮೈಲ್ ಕಿಂಗ್ ಅಂತೇಳಿ, ಬಟ್ ಒಂದು ಸ್ವಲ್ಪನೂ ಸ್ಮೈಲ್ ಮಾಡ್ತಾನೆ ಇರಲಿಲ್ಲ. ಒಂಥರ ಬೇಜಾರಲ್ಲಿದ್ದ, ಯಾಕಾದರೂ ಹತ್ತಿದ್ದೀನೋ ಕಾರಲ್ಲಿ ಅನ್ನೋ ಫೀಲಿಂಗ್ ತೋರಿಸ್ತಿದ್ದ. ಅದಾದಮೇಲೆ ಅಲ್ಲೇ ಸೆಂಟ್ರಲ್ಲಿ ಒಂದು ಹೋಟೆಲಲ್ಲಿ ಊಟ, ಸಾರಿ ನಾಷ್ಟ ತೊಗೊಂಡ್ಬಿಡೋಣ, ಮತ್ತು ಹೋಗಿ ಅಲ್ಲೆಲ್ಲ ನಡೆಯೋಕ್ಕೆಲ್ಲ ಸ್ಟ್ರೆಂತ್ ಬೇಕಲ್ಲ, ಸೊ ಹಾಗಾಗಿ ನಾಷ್ಟ ತಿನ್ನೋಣ ಅಂದ್ಬಿಟ್ಟು ಇಲ್ಲಿ ಯಾವುದೋ ವೆಜ್ ಹೋಟೆಲ್ ಇತ್ತು, ಅಂದರೆ ಹೋಗೋ ದಾರೀಲಿ ವೆಜ್ ಹೋಟೆಲ್ ಇತ್ತು. ಸೊ ಹಾಗಾಗಿ ಅಲ್ಲಿ ಎಲ್ಲರೂ ಸ್ವಲ್ಪ ನಾಷ್ಟ ತೊಗೊಂಡು ತಿಂದು ಹಾಗೆ ಲಡ್ಡುಗೂ ತಿನ್ನಿಸ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಆಲ್ರೆಡಿ ನೋಡ್ತಾ ಇದ್ದರೆ ವೆದರ್ ಎಲ್ಲಿ ಮಳೆಗೆ ಸಿಕ್ಕಾಕೋತೀವೋ ಅಂತ ಅನಿಸ್ಬಿಟ್ಟಿತ್ತು. ಯಾಕೆ ಅಂದರೆ ತುಂಬ ಅಲ್ಲಿ ನಮ್ಮ ಮೈಸೂರಿಗೆ ಕಂಪೇರ್ ಮಾಡಿದ್ರೆ ಒಂಥರ ನಮ್ಮ ಶಿವಮೊಗ್ಗದಲ್ಲಿರುತ್ತಲ್ಲ ವೆದರು, ಆ ಥರ ಫೀಲ್ ಆಗ್ತಾಯಿತ್ತು. ಏನು ಫುಲ್ಲು ಇಷ್ಟೊಂದು ಮಳೆ ಮೋಡ ಮತ್ತು ಅಷ್ಟು ತಣ್ಣಗೆ ಗಾಳಿ ಬರ್ತಾಯಿದೆ. ನಾನೇನು ಅಂದ್ಕೊಂಡೆ, ಸಾರ ಮಧ್ಯ ಮಧ್ಯಾಹ್ನ ಆಗ್ತಾ ಆಗ್ತಾ ಸೆಶ್ ತುಂಬ ಸೆಕೆ ಆಗಿಬಿಡುತ್ತೆ ಅಂತಲೇ ಆಲ್ಮೋಸ್ಟ್ ಸೀರೆನ ಬೇಡ ಅಂತ ಯೋಚನೆ ಮಾಡಿದ್ರೆ, ಇಲ್ಲಿ ನೋಡಿದ್ರೆ ಫುಲ್ಲು ಮಳೆ ಮೋಡ ಆಗಿದೆ. ಅಲ್ಲಲ್ಲೇ ಮಳೆ ಕೂಡ ಸ್ಟಾರ್ಟ್ ಆಗಿತ್ತು. ನಾನು ಅದೇ ಅಂದ್ಕೊಂಡೆ, ಹೋಗಬೇಕಾದ್ರೆ ಹಿಂಗೆ ಮಳೆ ಬರ್ತಾಯಿದ್ರೆ ಏನಪ್ಪ ಮಾಡೋದು ಅಂತ ಹೇಳಿ. ಆದರೂ ಸ್ವಲ್ಪ ಮಧ್ಯ ಮಧ್ಯ ಮಳೆ ಒಂದೊಂದು ಕಡೆಗೆ ಇರ್ತಿತ್ತು, ಒಂದೊಂದು ಕಡೆ ಇರ್ತಿರ್ಲಿಲ್ಲ. ಅದೇ ದೇವ್ರಿಗೆ ಬೇಡ್ಕೊಂಡು ಹೋಗ್ತಾಯಿದ್ದೆ, ಮಕ್ಕಳೆಲ್ಲ ಇದ್ದಾರೆ, ಏನಪ್ಪ ಇದು ಮಳೆ ಬಂದುಬಿಟ್ರೆ ಸಿಕ್ಕಾಕೋತೀವ ಅಂತ. ಹಾಗೇ ಹೋದ್ವಿ.
ಟೆಕ್ನಿಕ್.
ಸಫಾರಿ ಅಲ್ಲ ಅದು?
ಹ್ಞೂ, ಸಫಾರಿ.
ಅಲ್ಲಿ ಕಾಣಿಸ್ತಾ ಇತ್ತು ನೋಡಲ್ಲಿ ಮೇಲ್ಕೋಟೆ ದೇವಸ್ಥಾನ
ಬಾಯೆಲ್ಲ ಕಚ್ಚಬೇಡ.
ಅದೇ ದೇವಸ್ಥಾನ ಅಲ್ವಾ?
ಮೇಲೆ ಕಾಣಿಸ್ತಾ ಇತ್ತಲ್ಲ.
ಅದೇ ದೇವಸ್ಥಾನ.
ಹ್ಞೂ, ಬೆಟ್ಟ ಎಲ್ಲ ಚೆನ್ನಾಗಿ ವ್ಯೂ ಚೆನ್ನಾಗೈತಿ ಇಲ್ಲಿ. ಫೋಟೋಗೆಲ್ಲ ಫೋಟೋಶೂಟ್ ಎಷ್ಟೊಂದು ಜನ ಇಲ್ಲಿ ಮಾಡಿಸ್ತಾರಲ್ಲ, ವ್ಯೂ ಚೆನ್ನಾಗೈತೆ ಅಂತ ಅಲ್ಲಿಂದ ಬರ್ತಾರೆ ಮೈಸೂರಿಂದ.
ನಾರಾಯಣ ಸತ್ಯನಾರಾಯಣ.
ಅಮ್ಮ, ಅದ್ರಲ್ಲಿ ಒಬ್ಬನ್ ಇರಲ್ವಾ? ಅವ್ನು ಹೇಳ್ತೀನಲ್ಲ ನಾರಾಯಣ ನಾರಾಯಣ ಅಂತ. ಅಂದ್ರೆ ಆ? ಅಮ್ಮ, ಒಬ್ಬನ್ ಹೇಳ್ತಾನಲ್ಲ.
ನನ್ನ ಹತ್ರನೇ ಬರಲ್ಲ ನೀನು. ಬಾ.
ಅಮ್ಮ, ಒಬ್ಬನ್ ಹೇಳ್ತಾನಲ್ಲ.
ಬರ್ರಿ ನಾವು. ಇದೇನೆ ದೇವಸ್ಥಾನ ಮೇಲೆ
ಹ್ಞೂ, ಹೌದು, ಇದೆ ಅಪ್ಪಾಜಿ, ಬನ್ನಿ.
ಮೆಟ್ಲತ್ಬೇಕು ಅಂದ್ರಲ್ಲ.
ನೆಕ್ಸ್ಟ್ ಮೇಲೈತೆ.
ಬಾನು ನಗ್ಕೊಂಬರೆ ಸೈಲೆಂಟ್ ಇದ್ರು.
ಮಳೆ ಬಂದಿರತ್ತೆ ಸ್ವಾಮಿ ಅದು.
ಗ್ಯಾಪ್ ಇರೋದು ಜಾಗ.
ಈಗ ಕೆಳಗಡೆ ಚೆಲುವನಾರಾಯಣ ಸ್ವಾಮಿ ಟೆಂಪಲ್ ಎಲ್ಲ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಇವಾಗ ಮೇಲ್ಗಡೆ ದೇವಸ್ಥಾನ ಇದೆಯಲ್ಲ ಅಲ್ಲಿಗೆ ಹೋಗ್ತಾ ಇದ್ವಿ. ನಾವು ಫಸ್ಟ್ ಟೈಮ್ ಬಂದಿರೋದು. ನಿಜವಾಗ್ಲೂ ಮದುವೆ ಆಗಿ ನಾನು ಒಂಬತ್ತು ವರ್ಷ ಆಯಿತು. ಇಲ್ಲೇ one hour journey, one and half an hour journey ಅಷ್ಟೇ ಇರೋದು ಮೇಲ್ಕೋಟೆ. ಬಟ್ ಇವತ್ತೇ ನಾನು ಫಸ್ಟ್ ಟೈಮ್ ಬರ್ತಾ ಇರೋದು. ಆಮೇಲೆ ಅನ್ನಿಸ್ತು ಇಷ್ಟು ಹತ್ತಿರ ಇದ್ದು ನಾವು ಇಷ್ಟು ಒಳ್ಳೆ ಪ್ಲೇಸ್ಗೆ ಬರದೇ ಹೋಗಿದ್ವಾ ಅಂತ ತುಂಬ ದಿನ ಅನ್ಕೋತಾ ಇದ್ದೆ. ಲಡ್ಡು ಪ್ರೆಗ್ನೆನ್ಸಿಯಲ್ಲೆಲ್ಲ ಅನ್ನಿಸ್ತಾಯಿತ್ತು ಹೋಗಬೇಕು ಅಂತ.
ಆದರೆ ಆ ದೇವರು ಕೂಡ ನಮ್ಮನ್ನು ಕರೆಸ್ಕೊಳ್ಳೋಕೆ ಒಂದು ಸಮಯ ಅಂತ ಬರಬೇಕಲ್ಲ. ಸೊ ಹಾಗಾಗಿ ನೋಡಿ, ಒಂಬತ್ತು ವರ್ಷ ಆಯಿತು ನಾನು ಇಲ್ಲಿ ಹತ್ತಿರಕ್ಕೆ ಇದ್ರೂ ದೇವ್ರು ಇವತ್ತು ನನಗೆ ಕರೆಸ್ಕೊಂಡಿದ್ದಾನೆ ಅಂದ್ಕೊಂಡೆ. ಇಲ್ಲಿಂದ ಸ್ಟೆಪ್ಸ್ನ ಹತ್ಕೊಂಡು ಹೋಗಬೇಕು. ನಾವು ಅರ್ಧ ಕಾರಲ್ಲೇ ಬಂದುಬಿಟ್ವಿ. ಅಲ್ಲಿಂದ ಸ್ಟೆಪ್ಸ್ ಹತ್ತಿದ್ರೆ ತುಂಬ ಕಷ್ಟ ಅನಿಸ್ತಿತ್ತು. ಯಾಕಂದರೆ ಅದು ಒಂಥರ ಸ್ಟೆಪ್ಸು ಒಂದು ನಾರ್ಮಲಾಗಿಲ್ಲ, ಒಂಥರ ಮೇಲೇ ಇದ್ದಂಗಿದೆ, ಕೆಳಗಡೆ ನೋಡೋಕೆ ಭಯ ಆಗೋ ಥರ. ಹಾಗಾಗಿ ಅಲ್ಲಿ ಮುಗಿಸ್ಕೊಂಡು ಅಲ್ಲಲ್ಲೇ ಒಂದಷ್ಟು ವಿಡಿಯೋ ಫೋಟೋಸ್ನ ತಗೋತಾ ಇದ್ವಿ. ಎಷ್ಟು ಸಖತ್ತಾಗಿದೆ ನೇಚರ್ ಅಂದರೆ ಫೋಟೋಸ್ಗೆ ಮಾತ್ರ ಸಖತ್ ಪ್ಲೇಸ್ ಅಂತಲೇ ಹೇಳ್ಬೋದು. ವೀಡಿಯೋ ಫೋಟೋ ಮಾಡ್ಕೊಳ್ಳೋಕ್ಕೆಲ್ಲ ಆಲ್ಮೋಸ್ಟ್ ಅಲ್ಲೋ ಇನ್ನೊಂದು ಪ್ಲೇಸ್ ಇದೆ ಅಲ್ಲ, ಅಂದರೆ ಮೂವಿ ಎಲ್ಲ ತುಂಬ ಮೂವೀಸ್ ಎಲ್ಲ ಅಲ್ಲಿ ಶೂಟಿಂಗ್ ಆಗಿದೆ. ಆ ಪ್ಲೇಸ್ಗೂ ಕೂಡ ನೆಕ್ಸ್ಟ್ ಹೋಗಬೇಕು ಅಂತ. ಈಗ ಫಸ್ಟ್ ಇಲ್ಲಿ ಮುಗಿಸ್ಕೊಂಬಿಡೋಣ ಅಂತ. ಎಷ್ಟು ಗಾಳಿ ಇತ್ತು ಅಂತ ಹೇಳಿದ್ರೆ, ನಾನು ಇಟ್ಕೊಂಡಿರೋ ಫೋನು ಮತ್ತು ಟ್ರೈಪಾಡೇ ವಿತ್ ಟ್ರೈಪಾಡ್ ಜೊತೆ ಗಟ್ಟಿಯಾಗಿ ಇಟ್ಕೊಂಡ್ರೂ ಅದು ಫುಲ್ ಗಾಳೀಲಿ ತೇಲ್ಕೊಂಡು ಹೋಗ್ತಾ ಇದೆಯಾ ಅನ್ನೋ ಫೀಲಿಂಗ್ ಇರ್ತಿತ್ತು. ಅಷ್ಟು ಮಳೆ ಗಾಳಿ ಇತ್ತು ಅಲ್ಲಿ, ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಆದರೆ ನಮ್ಮ ಪರಿಚಯದ ಆಂಟಿ ಹೇಳಿದರು, ತುಂಬ ಮಳೆ ಗಾಳಿ ಇರುತ್ತೆ, ಲಡ್ಡುನ ಮತ್ತು ಭುವಿಶ್ನ ಬೆಚ್ಚಗೆ ಕರ್ಕೊಂಬ ಅಂತ ಹೇಳಿ. ಸೊ ಹಾಗಾಗಿ ನಾನು ಅವರಿಬ್ಬರಿಗೂ ನೀಟಾಗಿ ಪುಲ್ಲೋವರ್ಸ್ನೇ ಪ್ರಿಫರ್ ಮಾಡಿ ಅಂಥ ಟೀ ಶರ್ಟ್ಸ್ ಹಾಕ್ಕೊಂಡು ಕರ್ ಕರ್ಕೊಂಡೋಗಿದ್ದೆ. ನೋಡಿ ಎಷ್ಟು ಮಳೆ ಗಾಳಿ ಇದೆ ಅಂದರೆ, ನಾನು ಬರ್ತಾ ಬರ್ತಾ ವೀಡಿಯೋನೂ ಬೇಡ ಏನೂ ಬೇಡ, ಫೋನ್ ಹೋಗ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ಹಾಗೇ ಹೋಗ್ತಾಯಿದ್ವಿ. ನೋಡಿ ನೇಚರ್ ಮಾತ್ರ ತುಂಬ ಚೆನ್ನಾಗಿತ್ತು. ಹಾಗೆ ಮೇಲ್ಗಡೆ ಎಲ್ಲ ದೇವಸ್ಥಾನ ದರ್ಶನ ಮಾಡ್ಕೊಂಡ್ವಿ. ದರ್ಶನ ಮಾಡಿಕೊಂಡು ಕೆಳಗಡೆ ಕಲ್ಯಾಣಿ ಇರುತ್ತಲ್ಲ ಅಲ್ಲಿ ಬಂದ್ವಿ. ದೊಡ್ಡ ಕಲ್ಯಾಣಿ ಇತ್ತು, ಚೆನ್ನಾಗಿತ್ತು. ಇಲ್ಲಿ ತುಂಬಾ ಕೊಳಗಳಿದೆ ಅಂತ ಹೇಳ್ತಾರೆ. ಅದರಲ್ಲಿ ಇದು ಒಂದು ಆ ದೇವಸ್ಥಾನದ ಹತ್ರನೇ ಇರುವಂಥ ದೊಡ್ಡದಿದು ಕಲ್ಯಾಣಿ. ಇಲ್ಲೆಲ್ಲ ಪೂಜೆಗಳನ್ನು ಮಾಡಿಸ್ತಾಯಿದ್ರು.
ಏ ಹುಷಾರಪ್ಪ ನೀವು.
ನೀನ್ ನೋಡು.
ಆಮೇಲೆ ಕಲ್ಯಾಣಿ ಹತ್ರ ಕೆಳಗಡೆವರೆಗೂ ಬಂದ್ವಿ. ನನಗೆ ನೀರಂದರೆ ಸಿಕ್ಕಾಪಟ್ಟೆ ಭಯ, ತುಂಬ ಅಂದರೆ ತುಂಬ ಭಯ ಪಡ್ತೀನಿ. ಅದೇನೋ ಗೊತ್ತಿಲ್ಲ ನನಗೆ ಆ ನೀರು ಹತ್ರ ಫೋನ್ ಇಟ್ಕೊಳ್ಳೋದೇ ಇಲ್ಲ. ಅದು ಎಷ್ಟೇ ತೊಂದರೆ ಆದರೂ ನಾನು ನೀರು ಹತ್ತಿರ ಒಂದು ಸ್ಟೆಪ್ ಕೆಳಗಿಳಿಯೋಕ್ಕೂ ಹೆದರ್ಕೋತಾ ಇದ್ದೆ. ಬಾ ಬಾ ಅಲ್ಲಿ ಫೋಟೋ ತೆಗಿ ಅಂತೆಲ್ಲ ಹೇಳಿದ್ರು. ಅವ್ರ ಫೋ ಅವ್ರಿಗೆ ಫೋಟೋ ನಾನು ತೆಕ್ಕೊಡ್ತೀನಿ ಬೇಕಿದ್ರೆ, ನನಗೆ ಕೆಳಗಡೆ ಎಲ್ಲ ಇಳಿಯೋಕ್ಕೆಲ್ಲ ಭಯ ಆಗುತ್ತೆ ಅಂತ. ಅಷ್ಟು ಏನೋ ಗೊತ್ತಿಲ್ಲ ನನಗೆ ನೀರಂದರೆ ತುಂಬಾ ಭಯ. ಬೀಚಲ್ಲಾದರೂ ಅಷ್ಟೇ, ನಾನು ಆಲ್ಮೋಸ್ಟ್ ನನಗೆ ಸ್ವಲ್ಪ ಸೊಂಟಕ್ಕೆ ಬರೋಷ್ಟು ಅಷ್ಟೇ ನೀರಲ್ಲಿ ಆಟ ಆಡ್ತೀನಿ, ಮುಂದೆ ಹೋಗೋಕ್ಕೆಲ್ಲ ಧೈರ್ಯ ಮಾಡಲ್ಲ. ಅಷ್ಟೇ ಅಲ್ಲದೆ ಜೊತೆಗಿರೋರ್ಗು ಹೋಗೋಕ್ಕೆ ಬಿಡ್ತಾ ಇರಲ್ಲ ನಾನು, ಅಷ್ಟು ಭಯ ಆಗ್ತಿರುತ್ತೆ. ಈಗ ನೆಕ್ಸ್ಟು ದೇವಸ್ಥಾನ ಎಲ್ಲ ಮುಗಿಸ್ಕೊಂಡ್ವಿ. ಈಗ ನೆಕ್ಸ್ಟು ಪ್ರಸಾದ ತೊಗೊಂಬಿಡೋಣ ಅಂತ ಹೇಳಿ ಹೊರಟಿದ್ವಿ. ಪ್ರಸಾದ ತೊಗೊಂಡು ಮತ್ತೆ ಬೇರೆ ಪ್ಲೇಸ್ಗೆ ಹೋಗಿ ಹಾಗೆ ಕಾರ್ ಅಲ್ಲಿ ತುಂಬ ದೂರ ನಿಲ್ಲಿಸಿದ್ವಿ ಅಲ್ಲ, ಇಲ್ಲಿ ಪ್ರಸಾದ ಕೊಡ್ತಾರೆ, ಎಲ್ಲಿ ಕೊಡ್ತಾರೆ ಏನು ಎಲ್ಲೆಲ್ಲಿ ಏನೇನಿದೆ ಯಾವುದೂ ಐಡಿಯಾ ಇಲ್ಲ ನಮಗೆ. ಎಲ್ಲನೂ ಕೇಳ್ಕೊಂಡು ಕೇಳ್ಕೊಂಡು ಬರ್ತಾಯಿದ್ವಿ. ಬಟ್ ತುಂಬ ದೂರ ಬಂದುಬಿಟ್ವಿ ಅಲ್ಲ, ಸೊ ಹಾಗಾಗಿ ನಮಗೆ ಅಲ್ಲಿ ಕಾರ್ ತುಂಬ ದೂರ ನಿಲ್ಲಿಸಿದ್ವಿ. ಇಲ್ಲೇ ನಿಲ್ಲಿಸ್ಕೊಂಬೋಣ, ಇಲ್ಲಿಂದ ಹೀಗೆ ಹೊರಟ್ಬಿಡೋದು ಅಂತ ಹೇಳಿ ವಿನಯ್ಗೆ ವೆಯ್ಟ್ ಮಾಡ್ತಾಯಿದ್ವಿ. ಅವ್ರು ಕಾರ್ ತೊಗೊಂಡು ಬರೋಕ್ಕೆ ಹೋಗಿದ್ದಾರೆ. ಅಲ್ಲಿ ಕಾರ್ ನಿಲ್ಸೋಕೆ ಕೂಡ ಜಾಗ ಇಲ್ಲ. ಸೊ ಕಾರ್ ನಿಲ್ಲಿಸೋ ಜಾಗದಲ್ಲಿ ಹೋಗಿ ನಾವು ನಿಂತ್ಕೊಂಡಿದ್ದೀವಿ. ನಮ್ಗೆ ಬರೋ ಬಂದ ತಕ್ಷಣ ಕಾರ್ ನಿಲ್ಲಿಸ್ಬಿಟ್ಟು ಪ್ರಸಾದ ತೊಗೊಳ್ಳೋಣ ಅಂತ ಹೇಳಿ. ತುಂಬ ಜನ ಹೇಳ್ತಾ ಇರ್ತಿದ್ರು ಮೇಲ್ಕೋಟೆಯಲ್ಲಿ ಪುಳಿಯೋಗರೆ ಪ್ರಸಾದ ತುಂಬ ಚೆನ್ನಾಗಿರುತ್ತೆ. ನಾರ್ಮಲಾಗಿ ನಾನು ಪುಳಿಯೋಗರೆ ಅಂತ ನೋಡಿದ್ರೆ ಎಲ್ಲ ಮೇಲ್ಕೋಟೆ ಪುಳಿಯೋಗರೆ ಅಂತಲೇ ಜಾಸ್ತಿ ನೋಡ್ತಿದ್ದೆ. ಸೊ ಹೇಗಿರುತ್ತೆ ಟೇಸ್ಟು ನೋಡಬೇಕು ಅಂತ. ಊಟ ಅಂತೂ ಮುಗಿಸ್ಕೊಂಡ್ವಿ, ತುಂಬಾ ಚೆನ್ನಾಗಿತ್ತು ಊಟ. ಅದೇನೋ ಪ್ರಸಾದ ಅಂದರೆ ಅದು ಒಂದು ಏನೇ ಹಾಕಲಿ ಅವರು ಅದಷ್ಟು ತುಂಬ ಟೇಸ್ಟಿಯಾಗಿರುತ್ತೆ. ಪುಳಿಯೋಗರೆ ಅಂತೂ ಅದ್ಭುತವಾಗಿತ್ತು, ಚೆನ್ನಾಗಿತ್ತು. ಅದಾದಮೇಲೆ ನೆಕ್ಸ್ಟು ಬಂದು ಹಾಗೆ ಅಲ್ಲಿಂದ ಇಲ್ಲೆಲ್ಲ ಮೂವಿ ಶೂಟಿಂಗ್ ಎಲ್ಲ ತುಂಬ ಆಗಿರುತ್ತಲ್ಲ, ಏನೋ ಹೇಳ್ತಾರೆ, ನನಗಷ್ಟು ಚೆನ್ನಾಗಿ ನೆನಪಿಲ್ಲ. ಆ ಒಂದು ಜಾಗಕ್ಕೆ ಬಂದ್ವಿ, ತುಂಬ ಚೆನ್ನಾಗಿತ್ತು. ಸಿಕ್ಕಾಪಟ್ಟೆ ಮಳೆ ಇರೋದ್ರಿಂದ ವೀಡಿಯೋ ಮಾಡ್ಕೊಳೋಕ್ಕಾಗಲಿಲ್ಲ. ಅಲ್ಲದೆ ನನ್ನ ಫೋನ್ ಕೂಡ ನನ್ನ ಲಡ್ಡು ಕೊಟ್ಟೋಗ್ಬೇಕಿತ್ತು, ಮಳೆ ಇತ್ತಲ್ಲ, ಅವ್ನು ಕರ್ಕೊಂಡು ಹೋಗಲಿಲ್ಲ ನಾವು. ನಾನು ವಿನಯ್ ಮತ್ತು ಭುವಿಶ್ ಅಷ್ಟೇ ಹೋಗಿದ್ದು. ಹಾಗಾಗಿ ಮಾವನ ಫೋನ್ ತೊಗೊಂಡು ಇಷ್ಟೇ ವೀಡಿಯೋ ಮಾಡ್ಕೊಂಡ್ವಿ. ಪ್ಲೇಸ್ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಮೂವೀಸಲ್ಲಿ ಬಂದಿದೆ.
ಅದಾದಮೇಲೆ ನಾವು ಬಂದಿದ್ದು ಶ್ರೀರಂಗಪಟ್ಟಣದ ಹತ್ರ ಟಿಪ್ಪುದು ಎಕ್ಸಿಬಿಷನ್ ಥರ ಎಲ್ಲ ಹಾಕಿರ್ತಾರಲ್ಲ, ಸೊ ಆ ಒಂದು ಪ್ಲೇಸಿಗೆ ಬಂದಿದ್ವಿ. ಇದು ಟಿಪ್ಪು ಅವರು ರೆಸ್ಟ್ ಮಾಡೋಕ್ಕೆ ಅಂತ ಬರ್ತಾ ಇದ್ದಂಥ ಬಂಗ್ಲೆ ಅಂತೆ. ಚೆನ್ನಾಗಿತ್ತು. ಆಲ್ರೆಡಿ ಹಾಳಾಗಕ್ಕೆ ಬಂದಿದೆ. ಸೊ ಕನ್ಸ್ಟ್ರಕ್ಷನ್ ಏನೋ ಮಾಡ್ತಾ ಇದ್ದಾರೆ. ಹಾಗಾಗಿ ಅಲ್ಲಿ ಟಿಪ್ಪು ಸುಲ್ತಾನ್ ಅವ್ರದ್ದು ಹಾಕ್ತಾ ಇದ್ದಂಥ ಬಟ್ಟೆಗಳು, ಹಾಗೆ ಅವ್ರು ಯೂಸ್ ಮಾಡ್ತಾ ಇದ್ದಂಥ ಕತ್ತಿ, ಬಂದೂಕ ಇವೆಲ್ಲ ಇರುತ್ತೆ. ನಾವು ಆಲ್ರೆಡಿ ಈ ಪ್ಲೇಸ್ಗೆ ಹೋಗಿದ್ವಿ, ಬಟ್ ನಮ್ಮ ಅಪ್ಪಾಜಿ ನೋಡಿರಲಿಲ್ಲ. ಸೊ ಹಾಗಾಗಿ ಮತ್ತೊಂದು ಸರಿ ಅಪ್ಪಾಜಿನ ಕರ್ಕೊಂಡು ಇಲ್ಲಿಗೆ ಬಂದಿದ್ವಿ. ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿದೆ ಅದು ಬಂಗ್ಲೆನೂ ಚೆನ್ನಾಗಿತ್ತು. ಬಟ್ ಆದರೆ ಫುಲ್ಲು ಆಲ್ರೆಡಿ ಹಾಳಾಗಿದೆ, ತುಂಬ ವರ್ಷದ ಹಿಂದೆ ಕಟ್ಟಿರೋದಲ್ಲ. ಸೊ ಮತ್ತೆ ರೀಕನ್ಸ್ಟ್ರಕ್ಷನ್ ಏನೋ ಮಾಡ್ತಾಯಿದ್ದಾರೆ. ನಾನು ನೋಡಿಕೊಂಡು ಓದ್ಕೊಂಡು ನಿಧಾನಕ್ಕೆ ಹೋಗ್ತಾಯಿದ್ವಿ. ಹಾಗೆ ಅಲ್ಲಿ ನಾನು ನನಗಿಲ್ಲಿ ಪದೇ ಪದೇ ನೋಡೋಕ್ಕೆ ಇಷ್ಟ ಆಗೋದು ಅಂದರೆ ಅವ್ರು ಆವಾಗ ಹಾಕ್ತಾಯಿದ್ದಂಥ ಬಟ್ಟೆಗಳು ಕೂಡ, ಮತ್ತು ಅವೆಲ್ಲ ಏನು ಅವ್ರು ಯೂಸ್ ಮಾಡ್ತಾಯಿದ್ದಂಥ ಸೋಫಾ ಮತ್ತು ಡೈನಿಂಗ್ ಟೇಬಲ್ ಅವನ್ನೆಲ್ಲ ಇನ್ನೂ ಅಷ್ಟು ನೀಟಾಗಿ ಇಟ್ಕೊಂಡಿರ್ತಾರಲ್ಲ. ನನಗೆ ಆ ಥರ ಹಿಂದಿನ ಹಿಸ್ಟ್ರಿದ ಬಗ್ಗೆ ಎಲ್ಲ ತುಂಬ ಜಾಸ್ತಿ ಇಷ್ಟ. ಸೊ ಅದಕ್ಕೆ ಮತ್ತೆ ಒಂದು ಸರಿ ಬಂದು ನೋಡೋಣ ಅಂದ್ಬಿಟ್ಟು ಬಂದಿದ್ದೆ.
ಇಲ್ಲಿ ಪಿಕ್ಚರ್ ಫಿಲ್ಮ್ಸ್ ಇದಕ್ಕೆ ಶೂಟಿಂಗೇ ಬಿಡಲ್ಲಲ್ಲ. ಹ್ಞೂ
ಸೆಲ್ಫಿ ಸ್ಟಿಕ್ ಬಳಸಬೇಡಿ ಅಂತ ಹೇಳಿರೋದಷ್ಟೆ. ಇಲ್ಲೆಲ್ಲ ಎಷ್ಟ್ ಚೆನ್ನಾಗಿದಾರ
ಗೌರ್ಮೆಂಟ್ ಏನಾದ್ರು ಕಾಣ್ತಾ ಎಲ್ಲ
ನೋಡಪ್ಪಾಜಿ. ಇವೆಲ್ಲ ಓಲ್ಡ್ ಸೋಫಾಗಳು, ಆ ಟೈಮಲ್ಲಿ ಯೂಸ್ ಮಾಡ್ತಾ ಇದ್ದಿದ್ದು ಸೋಫಾ,
ಅಯ್ಯೋ ಸುಮ್ಮನೆ
ಡೈನಿಂಗ್ ಟೇಬಲ್ಸು
ಡೈನಿಂಗ್ ಟೇಬಲ್ ಚೆನ್ನಾಗಿದೆ.
ಇದೆಲ್ಲ ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಯೂಸ್ ಮಾಡ್ತಿದ್ರು ಅವರು ಅಂತ.
ಇವಾಗ ಹೋಟೆಲ್
ಅವರು ಯೂಸ್ ಮಾಡ್ತಿದ್ದಿದ್ದು ಕ್ಲಾತಲ್ಲೇ ಥರ.
ಇಲ್ಲ ಬಾನು ನೋಡು ಎಲ್ಲ ನೋಡಿ, ಎಲ್ಲ ಆಗಿನ ಕಾಲದಲ್ಲೇ ತಾತ ಅಜ್ಜಿ ತಾತ ರಾಜ ಆಗಿನ ಕಾಲ.
ಎಷ್ಟು ಓಲ್ಡ್ ಗೋ ಇರೋವಂಥ ಡೋರ್ಸ್ ನೋಡ್ರಿ ವಿನಯ್, ಓಲ್ಡ್ ಡೋರ್ಸ್ ನೋಡಿ, ಆಗಿನ ಸ್ಟೈಲ್ದು ಲಾಕ್ ನೋಡಿ. ಹಾಂ, ಬ್ರಿಟಿಷರ ಸ್ಮರಣ ಪದಕಗಳು,
ಇಲ್ಲಿ ಇಂಗ್ಲೀಷ್ ಸೋಫಾದ್ದು ಡೈನಿಂಗ್ ಟೇಬಲ್ ಪಕ್ಕ ಚೆನ್ನಾಗಿ ಕಾಣುತ್ತೆ.
ಟಿಪ್ಪು ಸುಲ್ತಾನ್ ಯೂಸ್ ಮಾಡ್ತಾ ಇದ್ದಂಥ ಪೀಠೋಪಕರಣಗಳು ಎಲ್ಲ ರೋಸ್ ವುಡ್ ಅನ್ಸುತ್ತಪ್ಪ ಜೀವು,
ಈ ಸೋಫಾ ಹ್ಞೂ ಅಯ್ಯೋ ವರ್ಷ ಒರೆಸ್ತಾರೆ ಡೈಲಿ.
ಅಲ್ಲ ಅಲ್ಲ ಅದೇ ರೋಸ್ ವುಡ್
ಹ್ಞೂ ರೋಜ್ ಉಂಟು.
ಡೈನಿಂಗ್ ಟೇಬಲ್ನ
ಅವ್ರು ಮಲಗೋ ಸೋಫಾ ಐತಿ, ಡೈನಿಂಗ್ ಇದು ಬೇರೆ.
ಸೋಫಾ ಒಂದು ಚಿತ್ರಣ ರೆಡಿ ಮಾಡಿರೋದು ಇದು.
ಇಲ್ಲೊಂದು ಜಾಗ ಕೂತವ್ರೆ.
ವಿಡಿಯೋ ಮಾಡ್ಬೋದಂತೆ, ಫೋಟೋ ತೆಗಿಬೋದಂತೆ, ಬಟ್ ಟ್ರೈಪಾಡ್ ಯೂಸ್ ಮಾಡೋಂಗಿಲ್ಲ. ಈಗ ಬಿಟ್ಟು ಬಂದಿದ್ದು ಒಳ್ಳೇದಾಯ್ತು ನಾನು.
Don't touch ಅಂತ ಹೇಳ್ತಾರೆ.
ವಿನಯ್, ಎನಿ ಟ್ರೈಪಾಡ್ಸ್ ಯೂಸ್ ಮಾಡೋಂಗಿಲ್ಲ. ಇಲ್ಲದೆ ನೋಡಪ್ಪಾಜಿ ಅವ್ರದ್ದು ಬಂದೂಕ, ಕತ್ತಿ,
ಹಾಂ, ಗುರಾಣಿ ಗುರಾಣಿ
ಗುರಾಣಿ.
ಹಿಡಿ ಮಗ, ನಿಮಗೆ ಹಿಡ್ಕ.
ಮತ್ತೇನಲ್ಲ.
ಏನಿದು ಹಿಲ್ಟರ್ ಸ್ಮಾರ್ಟ್ ಕತ್ತಿ ಅಂತೆ, ಸ್ವಾಡ್ ಸ್ವಾಡ್ ಕತ್ತಿ.
ಇವೆರಡು ಇದಾವೆ ಈ ಕಡೆ.
ಅಮ್ಮ ಅಮ್ಮ ಮುಟ್ಬೇಡ್ರಿ.
ಒಂದು ಪ್ಯಾಂಟ್,
ಹಾಂ, ಅವನು
ಅವನು ಬಟ್ಟೆಗಳು
ರೇಷ್ಮೆ ಉಡುಗೆಗಳಂತೆ ಇನ್ನೂ ಹೆಂಗೆ ಇಟ್ಟಿದಾರಲ್ಲ.
ಅದು ಅದನ್ನೇ ಹೊಡ್ಕೊಂಬಗ. ರೇಷ್ಮೆ ಟಿಪ್ಪು ಸುಲ್ತಾನ ರೇಷ್ಮೆ ಉಡುಗೆ ಅಂತ ನೋಡು. ರೇಷ್ಮೆ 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 ಅವಾಗ ರೇಷ್ಮೆ ಉಡುಗೆ ಫುಲ್ಲು ಫುಲ್ ರೇಷ್ಮೆ ಅದು, ಈಗಿನ ರೇಷ್ಮೆ ಅಲ್ಲ.
ತೋಪು ಗನ್ನುಗಳು.
ಅದರಲ್ಲಿ ರೇಷ್ಮೆ ಇದೆಯಲ್ಲ, ಈಗ ಒಂದು ಪರ್ಸೆಂಟ್ ರೇಷ್ಮೆ ಇಲ್ಲ. ಈಗ ಅಂಗಡಿಯಲ್ಲಿ ಸೀರೆ ರೇಷ್ಮೆ ಸೀರೆ ಅಂತಾರಲ್ಲ, ಈ ಟೈಪ್ ಇಲ್ಲ.
ಸುಲ್ತಾನುದ್ದೀನ್
ನಾಲ್ಕು ಸಾವಿರ ಇಪ್ಪತ್ತು ಸಾವಿರ
ಇದೇನೋ ಹೇಳ್ತಾರಲ್ಲ ಅದಕ್ಕೆ, ರೀಫ್ ರೇಷ್ಮೆ ಉಡುಗೆ.
ಬಟ್ಟೆ ಅಪ್ಪಾಜಿ ಸರಿ ಅದು ಅವ್ನ ಬಟ್ಟೆ ಮತ್ತೆ ತಲೆ ಮೇಲೆ ಹಾಕೊಂತಿದ್ನಲ್ಲ.
ಇದು ಇದನ್ನ ಹಿಂಗೆ ಹಿಡ್ಕೊಂಡು ಖಡ್ಗ ಮಗ ಮುಟ್ಬೇಡ.
ಟೋಪಿ, ಟೋಪಿ ನೋಡಪ್ಪಾಜಿ ಅದು ಟೋಪಿ,
ಹಾಂ, ಟೋಪಿನ
ಟೋಪಿ ಮತ್ತು ಕ್ಲಾತ್ ಅವ್ರು ಹಾಕೋತಾ ಇದ್ದಿದ್ದು
ಟಿಪ್ಪು ಸುಲ್ತಾನ್
ಬಟ್ಟೆ,
ಓ ಬಟ್ಟೆ ನೋಡಲ್ಲಿ.
ಕತ್ತಿ, ಚಾಕು,
ಟಿಪ್ಪು ಸುಲ್ತಾನ್ ರೇಷ್ಮೆ ಉಡುಗೆ ಮಗ ರೇಷ್ಮೆ ರೇಷ್ಮೆದಂತ ಅದು.
ಪದಕಗಳು ಎಷ್ಟು ಚೆನ್ನಾಗಿದೆ ನೋಡಪ್ಪಾಜಿ ಎಲ್ಲ.
ಹೌದು, ಇಲ್ಲಿ ಫೋಟೋ ಟಿಪ್ಪು ಸುಲ್ತಾನ್ ಅಡ್ಡದಾನೆ. ಅದೇ ಅವನದು ರೇಷ್ಮೆ ಬಟ್ಟೆ ಉಡುಗೆ, ಬಟ್ಟೆ ಬಟ್ಟೆ ಹಾಕೊಂಡಿದ್ದಾನಲ್ಲ ಅವನು.
ಅವಾಗಿಂದೊಂದು ಇದೇ ಚೇಂಜ್ ಅಂತ. ಅಕ್ಕಿ ದಯವಿಟ್ಟು ಛಾಯಾಚಿತ್ರಣಗಳನ್ನು ಮುಟ್ಟಬೇಡಿ.
ಟಿಪ್ಪುವಿನ ತೈಲಚಿತ್ರ ಟಿಪ್ಪುವಿನ ಇದು.
ಇವ್ರದ್ದು ಒರಿಜಿನಲ್ಲ ಇದು.
ಇವನವೇ ಬಟ್ಟೆಗಳಲ್ಲಿರೋದು, ರೇಷ್ಮೆ ಬಟ್ಟೆ, ಖಡ್ಗ ಎಲ್ಲ ಇವನೇ ಟಿಪ್ಪು. ಬಾರಿ ಎಲ್ಲಿ ಹೋಗಿ ನೀನು? ಬಟ್ಟೆಗಳು ಅವೇ.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಇನ್ನಷ್ಟು ವ್ಲಾಗ್ಗಳಿಗೆ ಸಪೋರ್ಟ್ ಮಾಡಿ ಪ್ಲೀಸ್. ಈ ವಿಡಿಯೋ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you.